ಹಾಗೆ ಅಮ್ಮ ಕಡಲೆ ಉಂಡೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ರು. ಏನಂತಂದರೆ ಕಡಲೆ ಉಂಡೆ ತಮ್ಮಂಗೆ ಕಳಿಸೋದಕ್ಕೆ ಅಂತ ಮಾಡ್ತಾಯಿದ್ಲು.
చూడు, నువ్వు బెల్లం వేసింది పైన వేసకుండా చూడు.
ನಾನು ಅದೇ ತಾನೇ ಬಂದೆ, ಸ್ವಲ್ಪ ಹೊತ್ತು ಕೂತಿದ್ದು, ಮಾತಾಡಿ ಸ್ವಲ್ಪ ಹೊತ್ತು ಕೂತಿದ್ದು.
ఇంకేసమవుతాయి.
ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಆಗಲೇ. ಕಡಲೆ ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಕೊಬ್ಬರಿ ಮತ್ತು ಎಲ್ಲ ಏಲಕ್ಕಿ ಶುಂಠಿ ಎಲ್ಲದನ್ನು ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ರು.
ఇసుకే తెలుసు.
ನಾನು ಬಂದ ತಕ್ಷಣ ಪಾಕ ಹಿಡಿದು ಉಂಡೆ ಕಟ್ತಾ ಇದ್ದೀವಿ ನೋಡಿ. ಅಂದರೆ ಇದು ಏನಂತಂದರೆ ಮತ್ತು ಪ್ರಸಾದಕ್ಕೆ ಅಂತ ಅಂದ್ಕೊಂಡು
ఇది గట్టిగా ఊరుకోవడం
ఏంటి?
ಈಗ ಸ್ವಾಮಿಗಳೆಲ್ಲರೂ ಒಯ್ತಿರ್ತಾರೆ ಮನೆಯಿಂದ ಕೆಲವೊಂದಿಷ್ಟು ತಿಂಡಿಗಳು, ರೊಟ್ಟಿ ಮತ್ತು
ఇట్లా బిగిసికినాడాలి అట్లే.
ఏ మెత్త కూడా ఇవి ఇది లేదు కదా అట్లా.
ಪುಡಿ ಈ ರೀತಿ ಎಲ್ಲ ಐಟಮ್ಸು ಒಯ್ತಿರ್ತಾರೆ. ಹಾಗಾಗಿ ಅಮ್ಮ ಉಂಡೆ ಮಾಡೋಣ ಅಂತ ಅಂದ್ಕೊಂಡಿದ್ರು. ನಾನು ಮತ್ತೆ ಹೋದ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಮೈಸೂರು ಪಾಕು ಮತ್ತು ರವೆ ಉಂಡೆ ತೊಗೊಂಡೋಗಿದ್ದೆ ಅಂತ.
సన్న సన్న.
ಹಾಗಾಗಿ ಅಮ್ಮ ಇದನ್ನು ಮಾಡ್ತಾಯಿದ್ರು. ಸೊ ಈ ವಿಡಿಯೋ ಇಲ್ಲಿಗೆ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಬೆಳಗ್ಗಿನ ಎಲ್ರಿಗೂ ಗುಡ್ ಮಾರ್ನಿಂಗ್. ಹಾಗೇನೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಏನಪ್ಪ ಇವಾಗ ಆಗ್ತಾಯಿದ್ದೀರಾ ಅಂತ ಅನ್ಕೋಬೋದು. ಈಗ ನೋಡಿ ದೋಸೆ ಮಾಡಿದ್ದೆ. ಇದು ಬಂದ್ಬಿಟ್ಟು ಗೋಧಿ ದೋಸೆ, ಇನ್ಸ್ಟೆಂಟಾಗಿ ಮಾಡುವಂಥದ್ದು, ಚೆನ್ನಾಗಿರುತ್ತೆ. ಹಾಗಾಗಿ ಸೊ ಮಕ್ಕಳಿಗೆಲ್ಲ ಬೆಳಗ್ಗೆನೇ ಟಿಫನ್ ಮಾಡೋದ್ರಿಂದ ಸ್ವಲ್ಪ ಬೇಗನೆ ಮಾಡ್ಕೊಂಬಿಡ್ತೀನಿ. ಹಾಗಾಗಿ ಇವಾಗ ಮತ್ತು ಅವ್ರಿಗೆಲ್ಲ ಹೋಗಿದ ನಂತರ ನಾನು ಇವಾಗ ತಿಂಡಿ ಮಾಡ್ತಾಯಿದ್ದೀನಿ ನೋಡಿ. ಬನ್ನಿ ಎಲ್ಲರೂ ತಿಂಡಿ ತಿನ್ನೋಣ. ಸೊ ಇದು ಚೆನ್ನಾಗಿರುತ್ತೆ ಹಾಗೆ ಇನ್ಸ್ಟೆಂಟಾಗಿ ಮಾಡೋ ಅಂದರೆ. ಹಾಗೆ ನೋಡಿ ಚಟ್ನಿ ಮತ್ತು ಇದು ಪಡ್ಡು ಕಳಿಸಿದ್ರು ಅಕ್ಕ, ಯಶೋದಕ್ಕ ಪಡ್ಡು ಮತ್ತು ಇದು ಟೊಮೊಟೊ ಚಟ್ನಿ ಇರ್ಬೋದು. ನೋಡೋಣ, ಒಂದೇ ಒಂದು ಟೇಸ್ಟ್ ಮಾಡ್ತೀನಿ. ಆರೋಗ್ಬಿಟ್ಟಿದೆ, ಬೆಳಗ್ಗೆನೇ ಕಳಿಸಿದ್ರು. ಊರಿಂದ ಬಂದು ಚಿಕ್ಕ ಪುಟ್ಟ ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡು ಜೋಡಿಸ್ಕೊಂಡು, ಬರೀ 4 ದಿನ ಹೋಗಿದ್ದು ನಾನು, ಜಾಸ್ತಿ ಏನು ಹೋಗಿರಲಿಲ್ಲ. ಬಂದೆಲ್ಲ ಕ್ಲೀನ್ ಮಾಡ್ಕೊಂಡು ಏನೋ ಒಂಥರ ಖುಷಿ ನೋಡಿ ಮನೆಯೆಲ್ಲ ಕ್ಲೀನ್ ಆದರೆ.
ಮತ್ತು ಏನು ತಿಂಡಿ ಮಾಡೋದು ಅನ್ನೋ ಯೋಚನೆಯಲ್ಲೇ ಇದ್ದೆ ನಾನು. ಬೆಳಗ್ಗೆ ಮತ್ತೆ ಬೇಗ ಹೋಗ್ಬಿಡ್ತಾರೆ ಮಕ್ಕಳು, 7, 7:30ಗೆಲ್ಲ ಬಾಕ್ಸ್ ರೆಡಿ ಆಗಿಬಿಡಬೇಕು. ಹಾಗಾಗಿ ಏನು ಮಾಡೋದು ಅಂತ ಅಂದ್ಕೊತಿದ್ದೆ. ಗೋಧಿ ಹಿಟ್ಟಿತ್ತು, ರವೆ ಇತ್ತು. ಹಾಗಾಗಿ ಗೋಧಿ ಹಿಟ್ಟು ಮತ್ತು ರವೆ ಹಾಕ್ಬಿಟ್ಟು ದೋಸೆ ಮಾಡಿದ್ದು. ಚೆನ್ನಾಗಿತ್ತು. ಒಂದು ಟೈಮಿಗೆ ಆರಾಮ್ ಬೆಳಗ್ಗೆ ಟಿಫನ್ನಿಗೆ ಮಾಡ್ಕೋಬೋದು. ಇದಕ್ಕೆ ಕಾಂಬಿನೇಷನ್ನಾಗಿ ಕಾಯಿ ಹಾಲು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ಕಾಯಿ ಹಾಲು ಮಾಡಿಕೊಂಡ್ರೆ. ನಾನು ಮಾಡಿರಲಿಲ್ಲ. ಹಾಗೆಯೇ ಊರಿನ ಲಾಗ್ ನೋಡಿ, ಇನ್ನೂ ಒಂದೆರಡು ಕ್ಲಿಪ್ಪಿಂಗ್ ಇತ್ತು, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಚಿಕ್ಕಪ್ಪನ ಮಕ್ಕಳು, ಮೊಮ್ಮಕ್ಕಳು ಇವರು, ಅವರು ಬಂದಿದ್ದರು ನೋಡಿ. ಅಲ್ಲೊಬ್ಬನ ಟ್ಯಾಕ್ರಿ ಬಿಡ್ತಾ ಇದ್ದಾನೆ. ಹಾಗೆಯೇ ಒಂದೆರಡು ಕ್ಲಿಪ್ಪಿಂಗ್ ಇತ್ತಲ್ವ, ಹಾಗೆ ವಿಡಿಯೋ ಶೇರ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಲಾಗ್ ಕೂಡ ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದಾದಮೇಲೆ ನೈಟು ನಮ್ಮ ಸುಶಾಂತ ಮತ್ತು ಅವ್ರ ಅಜ್ಜಿ ತಾತ ಯಾವ ರೀತಿ ಮಾಡಿದರು ರೀಲ್ಸ್, ಅದನ್ನು ತೋರಿಸ್ತಾಯಿದ್ರು. ಈಗ ಮಾಡ್ತಾಯಿದ್ದ, ಈಗ ಮಾಡ್ತಾಯಿದ್ದ ಅಂತಂದು. ಅದೊಂದು ಕ್ಲಿಪ್ಪಿಂಗ್ ಕೂಡ ಇದರಲ್ಲೇ ಶೇರ್ ಮಾಡ್ತೀನಿ ನೋಡಿ. ತುಂಬ ಖುಷಿ ಇರತ್ತೆ ಈ ರೀತಿ ಮಕ್ಕಳ ಹತ್ರ ಏನೋ ಒಂಥರ ಆಟ ಆಡ್ತಾ ಕಾಲ ಕಳೆದು. ನಮ್ಮ ಸುಶಾಂತ್ ತುಂಬಾ ಚೆನ್ನಾಗಿ ಮಾತಾಡ್ತಾನೆ ಅವನು. ಏಕೆ ಅಂದರೆ ತುಂಬಾ.
ಇಟ್ಟಿದೆ ಅಂತ ಅವಳು ನಿಖರವಾಗಿ ಹೇಳಿದ್ಲು.
ಹಾಗೆಯೇ ನೈಟು ನೋಡಿ ಹಾಗೆ ಮಲಗ್ತಾ ಇದ್ವಿ.
ಇನ್ನೊಂದು ನಂಬಿಕೆ ಬರೋ ವಿಷಯ ಅಂತ ಅವನು ಹೇಳಿದ್ದಾನೆ.
ಆ ಟೈಮಲ್ಲಿ ಹಾಗೆ ಅಮ್ಮಂದು ರೀಲ್ಸ್ ಮಾಡ್ತಾಯಿದ್ರು.
ಆ ಒಂದು ವಿಷಯ.
ಅಮ್ಮ ಅಪ್ಪಾಜಿದು ಒಂದೊಂದು ನೆನಪಿಗಿರುತ್ತೆ ಅನ್ನೋ ಒಂದು ರೀಸನಿಗೆ ರೀಲ್ಸ್ ಮಾಡ್ತಾಯಿದ್ರು. ಅದು ಒಂದು ಕ್ಲಿಪ್ಪಿಂಗ್ ಇರುತ್ತೆ ಅಂತ ಅಂದ್ಕೊಂಡು ತೆಗಿತಾ ಇದ್ದೆ. ಹಾಗೆ ಊಟ ಗೀಟ ಎಲ್ಲ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಅಮ್ಮ ಮುದ್ದೆ ಮಾಡಿದರು, ಅಲಸಂದೆ ಕಾಳು ಹಾಕ್ಬಿಟ್ಟು ಉದ್ಕ ಮುದ್ದೆ ಮಾಡಿದರು.
Good morning, doctor. Good morning, doctor.
ಊಟ ಗೀಟ ಎಲ್ಲ ಮಾಡಿಕೊಂಡು ಈ ರೀತಿ ಹಾಗೆ ಕೂತಿದ್ವಲ್ವ ಒಂದು ಅಂತ ಒಂದು ವೀಡಿಯೋ ಮಾಡ್ಕೊಂಬಿಡೋಣ ಅಂದ್ಕೊಂಡು ಮಾಡ್ತಾಯಿದ್ವಿ. ನಾನು ಮತ್ತೆ ಮುದ್ದೆ ಮತ್ತು ಅಲಸಂದೆ ಕಾಳು ಉದ್ಕ ಮುದ್ದೆ ಮಾಡಿದರು.
ಇದರ ಕೂಲಿಂಗ್ ಕ್ರಿಸ್ಟಲ್ ಮಾಡುತ್ತವೆ ತಾಜಾ ಎಷ್ಟು ನಿಮ್ಮ ನಂಬುಕಾಲದಷ್ಟು.
ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ.
ಹೌದು, ಕೋಲ್ಗೇಟ್ ಮ್ಯಾಕ್ಸ್ ಫ್ರೆಶ್ ನಿಮಗೆ ಉಳಿಸಿ, ತಾಜಾತನ ಉಳಿಸಿ.
ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ ತೆಗಿತಾ ಇರ್ತೀನಿ, ಕೆಲವೊಂದಿಷ್ಟು ಹಾಗೆ ಮರ್ತು ಬಿಡ್ತೀನಿ. ಹಾಗಾಗಿ ಇರೋವಂಥ ವೀಡಿಯೋನೇ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ವೀಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ರೀಲ್ಸ್ ಎಲ್ಲ ಮಾಡಿಕೊಂಡು ಕೂತ್ಕೊಂಡು, ಅಪ್ಪಾಜಿ ಅದೇ ತಾನೇ ಬಂದರು, ಎಲ್ಲೋ ಹೊರಗಡೆ ಹೋಗಿದ್ದರು.
ಎರಡನ್ನೂ ಹೇಗೆ ಮಾಡ್ತೀರಿ?
ಬಂದು ಊಟ ಗೀಟ ಮಾಡ್ಕೊಂಡು ಎಲ್ಲ ಕೂತ್ಕೊಂಡಿದ್ವಲ್ವ, ಹಾಗೆ ಸೀರಿಯಲ್ ನೋಡ್ತಾ ಇದ್ವಿ.
ಹೊಸ ಚಂದ್ರಿಕಾ
ಏನೋ ಒಂದು ಸೀರಿಯಲ್ ನೋಡ್ತಾ ನೋಡ್ತಾ ಒಂದಿಷ್ಟು ಹಾಗೆ ನೆನಪಾಯ್ತು, ಅದಕ್ಕೆ ಮಾಡ್ಕೊಂಬಿಡೋಣ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ.
ರಕ್ಷಣೆ ಮತ್ತು ಹಳತನ ಯಾವ ಪ್ರಯೋಜನವನ್ನು ಈ ಕೊಡುತ್ತದೆ ಚಂದ್ರಿಕಾ.
ಅವನು ಮತ್ತು ಶ್ರಾವಣಿ ಸೀರಿಯಲ್ ಹಾಕಿದ್ರು. ನೈಟ್ 9 ಗಂಟೆ ಆಗಿತ್ತು ನೋಡಿ, ಆಗ ಮಾಡ್ತಾಯಿದ್ವಿ.
ಆರೋಗ್ಯದ ಎಲ್ಲ ಪ್ರಯೋಜನಗಳು. ಚಿನ್ನು, ಬೇರೆ ಹೇರ್ ಮಾಡ್ತೀಯಾ?
ಈ ಕಡೆ ಇವರಂತೂ ತುಂಬಾ ಇಲ್ಲೇ ಜಾಸ್ತಿ ಇರೋದು, ಆಟ ಆಡಿಕೊಂಡು ಇಲ್ಲೇ ಇರ್ತಾರೆ.
ಪೇರೆಂಟ್ ಟೀಚರ್ ಮೀಟಿಂಗ್ ನಲ್ಲಿ ಎರಡು ಮಕ್ಕಳು ಹಾಕೊಂಡು ಬರ್ತಾರೆ. ಸರಿ ಬಿಡು, ನಾನು ಸ್ಕೂಲಿಗೆ ಬರೋದಿಲ್ಲ.
ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ.
ಲಲಿತನು.